ಕೋಡ ರಾತ್ರಿ ಎಂಕ್ಲೆ ನಿದ್ರೆ ನೆಜ್ಜಿ ಕೋಡ ರಾತ್ರಿ ಅಂಚ ನಾವು ಸೌಂಡ್ ಬರೋ ಇಂತಂದು ಆನ್ಲೈನ್ಕ್ಲ ಒಂಜಿ ದಿನ ತಡೆ ಬೇತೆ ಇಲ್ಲ ತಡೆ ಉಂತುನ ಬೋರ್ಜಿಂದು ಇನ್ನು ಕಾಡ ಮಾಡುವಾಗ ಉಂಡು ಜರಿದುಂಡು. ಆರು ಬೇಲವರ ಅರಿ ಹುಷಾರಿಜ್ಜಿ ಒಂಜಿ ಅರಿಗಲ್ ಹೊಡೆದಕ್ಕೂ ಹುಷಾರಿಜ್ಜಿ ಅಂದ್ರೆ ಅಲ್ಲಿ ಇಲ್ಲ ಉಳ್ಳೇರು.
ಓಕೆ.
ಅಂಚ.
ಈರು
ಯಾರು ಬೀಜ ಆಟನೆ.
ಬೀಡಿ ಕಟ್ಟದೆ ಇಲ್ಲಿ ನಡಪ.
ಇಲ್ಲ, ಬೀಜ ಆಟ ನಡಪಂದು.
ಮಾರ್ಗ ಇಜ್ಜಂದ ಎಂಕ್ಲೆ ಮಾರ್ಗ ಇಂಚ ಮಂತಲ ಮಾರ್ಗ ಸಾದಿ ಕೊರ್ಪುಜೆರ್ ಮುಲೆ.
ಎಸ್, ಬಿರುಸಿನಿಂದ ಸುರಿತಾ ಇರುವಂತಹ ಮಳೆ ಹಲವಾರು ಅನಾಹುತಗಳನ್ನು ಉಂಟು ಮಾಡಿದೆ. ಈಗ ನಾನು ನಿಂತಿರುವಂತಹ ಜಾಗ ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಪುಣಚ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಡೆಕನಡ್ಕ ಎನ್ನುವಂಥ ಪ್ರದೇಶ. ಇಲ್ಲಿ ಒಂದು ಮನೆ ಮಧ್ಯಾಹ್ನದ ವೇಳೆಗೆ ಕುಸಿದ, ಅಂದರೆ ಮನೆಯ ಛಾವಣಿ ಕುಸಿದು ಈಗ ಮನೆ ವಾಸಕ್ಕೆ ಯೋಗ್ಯವಿಲ್ಲದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮನೆ ಮಂದಿ ಇದ್ದಂಥ ಸಂದರ್ಭದಲ್ಲೇ ಈ ಮನೆಯ ಛಾವಣಿ ಕುಸಿದಿರುವಂಥದ್ದು. ಸೊ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಈ ಮನೆಯವರೇ ಆಗಿರುವಂತಹ ಸುಂದರಿ ಅವರಿದ್ದಾರೆ, ಅವರ ಜೊತೆ ಮಾತನಾಡಿಕೊಳ್ಳೋಣ. ಅಕ್ಕ, ನಮಸ್ತೆ.
ನಮಸ್ತೆ.
ಏತು ಗೊತ್ತಗಾಯಿ ನಿಂದು?
ಒಂದು 2 ಗಂಟೆನಾಗ ಇಂಚ ಮಂದ ಆಯ್ದು ಇಲ್ಲಲ್ಲ ಏನು ಬಾಳೆನ ಹಂಗೆ ಡ್ರೆಸ್ ಮಾಪಿರಂದು ಲೈಫ್ ಉಂಡ ತೋಲೆ ತೋಲೆ ತೆರೆನೆ ಜವಂಡ್ರು ಯಾರು ಮೀಟಿಂಗ್ ಹೋತಿತ್ತೆ. ಮೀಟಿಂಗ್ ಹಿಡಿದು ಬನ್ನಾಗ ಇಂಚ ಒಂದು ಆವೊಂದು ಇತ್ತಿಂದು. ಕೋಡ ರಾತ್ರಿ ಎಂಕ್ಲೆ ನಿದ್ರೆ ನೆಜ್ಜಿ ಕೋಡ ರಾತ್ರಿ ಅಂಚ ನಾವು ಸೌಂಡ್ ಬರೋ ಇಂತಿಂದು ಆನ್ಲೈನ್ಕ್ಲ ಒಂಜಿ ದಿನ ತಡೆ ಬೇತೆ ಇಲ್ಲ ತಡೆ ಉಂತುನ ಬೋರ್ಜಿಂದು. ಇನ್ನು ಕಾಡ ಮಾಡುವಾಗ ಉಂಡು ಜರಿದುಂಡು.
ಮಣ್ಣು ಮಿತ್ತು ಮಾಡು ಜರಿ ಒಂದು ಬರ್ತಲ್ಲ.
ಮಾಡಿ ಜರಿದು ಅಂಚ.
ಪಂಡ ದುಂಬು ಪಂಡ ಒಂದು ಪಕ್ಕಸುಪುರ ಪೋದಿತ್ತಂಡ?
ಪಕ್ಕ ಪಕ್ಕ ಸುಬ್ರ ಹೋಗ್ತೀನಿ ಕಂಪ್ಲೇಂಟ್ ಬೇತ ಹೊಸತು ಮಂತ ಎಂಗ್ಲ ಮಂತದ 500,000 ಕೂಡ ಇಂಚ ಆಯ್ನೆ ಆಯ್ನೆ.
ಮಿತ್ತ ಟಾರ್ಪಲ್ ಪುರ ತೋಜುಂಡು, ಟಾರ್ಪಲ್ ನಿಕ್ಲು ಪಾಡ್ದಿತ್ತಾರ?
ಆ ಟಾರ್ಪಲ್ ಮುರಾನಿ ಇಂಚ ಪಾಡ್ನೆ ಪೋಪುನ ಧೈರ್ಯ ಪಂಡ ಇಜ್ಜಿ ಅಂಡದ ಎಂಕ್ಲ ಒಂಜಿ ಬಾಲೆನ್ ಪತ್ತ ಉಂತೊಡತೆ ಐಕ ಓಡದ ಎಂಕ್ಲ ಒಂಜಿ ಟರ್ಪರ್ ಉಂಟು ಉಂಡು. ಆ ಟರ್ಪರ್ ಇಷ್ಟು ಸಮಯ ಉಂಡು ಎಂಕ್ಲ ಉಂತ್ಯ. ನಾನು ಇಂಚ ಅನ್ಕೊಂಡು ದೇವರಿಗೆ ಗೊತ್ತು.
ಅಂಚ ಅಣ್ಣ ನಿಕ್ಲು ಉಲ ಇತ್ತುವರ್ನ ನಿಕ್ಲೆಗ್ಲ ಅಪಾಯ ಆತು.
ಎಂಕ್ಲೆಲ್ಲ ಅಪಾಯ ಆತು. ಎಂಕ್ಲ ದಾನೆ ಅನ್ಕುನ ಎಲ್ಲ ಕಂಡ ಎಂಕ್ಲ ಒಂಜಿ ಹುಷಾರಿಜ್ಜಿ ಆರು ಸೀತಿ ಇಂಚ ಉಂಡು ಎಲ್ಲ ಎಂಕ್ಲ ಸೀತಿ ಇಂಚ ಉಂಡು ಎಂಕ್ಲ ದಾದ ಅನ್ಕುನ.
ಓಕೆ, ಇತ್ತೆ ಓಲುಲ್ಲಾರ ಓಡೆ ಪೋತಾರ ಇತ್ತೆ?
ಎಂಕ್ಲ ಮೇಗೆ ನಾ ಮೈತ್ರನ ಕಂಡನ ಮೇಗೆ ನಾವು ಇಲ್ಲ ಅಲ್ಪ ಇಲ್ಲ ಅವಳು ಎಂಕ್ಲ ತಾಯಿ ಅವನ ಸೌಲು ಮಧ್ಯಾಹ್ನ ಸೌಲ ಅಂಡು ನಾನು ರಾತ್ರಿ ಅದಂಚ ನಂದು ಓಡತಿ ಅಲ್ಲ.
ಬಾಲೆಲ್ಲ ಯಜಮಾನರೆಲ್ಲ ಇಲ್ಲ ಇರ್ತಾರತ್ತೆ ಮಧ್ಯಾಹ್ನ?
ಹಾಂ, ಮಧ್ಯಾಹ್ನ ಇತ್ತು.
ಬಾಲೆಗ್ ಬಾಲೆ ಶಾಲೆ ಹೋಗುದು?
ಹಾಂ, ಬಾಲೆ ಮೂಜನೇ ಕ್ಲಾಸ್ ಶಾಲೆ ಬಂದು ಮೂರನೇ ಕ್ಲಾಸ್ ಶಾಲೆ ಬಂದಿಲ್ಲ.
ಅಂಚ ನಿಕ್ಲೆಗ್ ಒಂದು ಜಾಗ ಒಂದು ಎಂಚ ಜಾಗ ಏತು ನಿಕ್ಲೆಗ್?
ಐದು.
5 ಸೆನ್ಸ್ ಜಾಗೆ.
ಡಾಕ್ಯುಮೆಂಟ್ ದಾಖಲೆ ಪೂರ ಉಂಡ ನಿಕ್ಲೆಗ್?
ದಾಖಲೆ ಅಂತ ಇಜ್ಜ ಒಂದು ಅವು ಇತ್ತು ಒಂದು ಒಂದು ಆಯ್ತು.
ಅದು ತೇರಳ ಪಂಚಾಯತ್ ಪೂರ ಬರ್ತಾರ ಇಲ್ಲಿಗೆ?
ಆ ಪಂಚಾಯತಿ ಬತ್ತೀರಿ ಬತ್ತೀರಿ ಪೂರ ಸರಿ ಮತ್ತೆ ಅಕ್ಲು ಒಂದು ಒಂದು ಅರ್ಜಿ ಐತ ಕೂಡ ಬರೋಡು ಪಂಚಾಯತಿಗೆ ಅಂತ ಹೋದು ಎಂಕ್ಲ ಎರಡು ಜನ ಹೋತು ಸೈನ್ ಬಾರ್ದು ಅಲ್ಪ ಬಾರ್ದು ಹೊತ್ತ.
ಅರ್ಜಿ ಕೊರ್ದು.
ಹಾಂ.
ಅಂಚ ಇತ್ತ ನಿಕ್ಲೆಗ ಇತ್ತ ಸಂಬಂಧ ದಾಖಲೆ ಇಲ್ಲಡೆ ಉಂತೋಡ?
ಸಂಬಂಧ ದಾಖಲೆ ಉಂತೊಡತಿ.
ಓಕೆ, ಯಜಮಾನರದ ಬೇಲೆ ಹೋಗ್ತಾರ?
ಆರು ಬೇಲೆವರ ಆರಿಗೆ ಹುಷಾರಿಜ್ಜಿ ಒಂಜಿ ಅರಿಗಲ್ ಹೊಡೆದಕ್ಕೂ ಹುಷಾರಿಜ್ಜಿ ಅಂತ ಅಲ್ಲಿ ಇಲ್ಲ ಉಳ್ಳೇರು.
ಓಕೆ.
ಅಂಚ.
ಅಲ್ಲ ಈರು?
ಯಾರು ಬೀಡಿ ಆಟನ.
ಬೀಡಿ ಕಟ್ಟದೆ ಇಲ್ಲಿ ನಡಪ?
ಇಲ್ಲ, ಬೀದಿ ಆಟ ನಡಪಂದು.
ಓಕೆ, ಪಂಡ ಇತ್ತೆ ಇಲ್ಲಿ ಬೂರ್ನೆಡ್ದಾದ ದಾದಂದು ಗೊತ್ತಾವ?
ದಾತಂದು ಮನೆಯರ ಸಾಧ್ಯ ಇಜ್ಜಿ ಎಂಕ್ ಎಂಚಿನ ಅನ್ಪುನಂದು.
ಓಕೆ, ಮತ್ತೆ ಮಾತ್ರೆಗಳ ಗೊತ್ತುಂಡತ್ತೆ, ಮಾತೆಲ್ಲ ಬತ್ತು ತೂತು ಪೋತು?
ಗೊತ್ತುಂಡು ಗೊತ್ತುಂಡು ಗೊತ್ತುಂಡು, ಮಾತೆಲ್ಲ ಹೊಂಡದು ಓದ್ತೀರಿ.
ಸರಿ. ಎಸ್, ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಇಲ್ಲಿನ ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂತಹ ಗಿರಿಜಾ ಅವರಿದ್ದಾರೆ. ಅವರ ಜೊತೆ ಮಾತನಾಡಿಕೊಳ್ಳೋಣ. ಅಕ್ಕ, ನಮಸ್ತೆ.
ನಮಸ್ತೆ.
ದಾದ ಒಂದು ಅವಸ್ಥೆ
ದಂಡ ಒಂದು ಎಂಕ್ಲೆ ಮಾರ್ಗ ಇಜ್ಜಂದ ಅವಸ್ಥೆ ಅಂಜಿ ಎಂಕ್ಲೆ ಎಂಚನ್ಲ ಮಂತು ಮಾರ್ಗ ಬಂತು ಎಂಕ್ಲೆ ಯಾನ ಇಲ್ಲ ಕಟ್ಟಣನೆ ಬಾರಿ ಬಂಗುಡು ಒಂದೊಂದು ಇಂಚ ಆದಿತ್ತು ನಂದೆ ಇತ್ತೆ ಮಾರ್ಗ ಇಜ್ಜಂದ ಎಂಕ್ಲೆ ಮಾರ್ಗ ಇಂಚ ಮಂತಲ ಮಾರ್ಗ ಸಾದಿ ಕೊರ್ಪುಜೆರು ಮುಲೆ ಮಾರ್ಗ ಆಪುಜಿ ಎಂಕ್ಲ ಜಾಗೆ ಎಂಕ್ಲ ಜಾಗೆ ವನ್ಪೇರು ಮುಲೆ ಪೂರ ಐಕ್ ಬಡದ ಎಂಕ್ಲೆ ಈತೇಟ ಇಪ್ಪುನ ಸೈತನ ತುಂಬೊಂದು ಪೋಡು ಗಾಡಿ ಮಂತದ ಅಂದೆ ಮುರನಿ ಅಲ್ಪದೊಂಜಿ ಅನ್ನೆ ಬೂರ್ದು ರಾತ್ರಿ 4 ಗಂಟೆ ಎಂಕ್ಲು ತುಂಬೊಂದು ಪೋತುನ ಅಂಡ ಇತ್ತೆ ಹುಷಾರು ಉಳ್ಳೇರಾರು ಎಂಕ್ಲೆಗ್ ಹಿಂದೆ ಬಂಗ ಮಾರ್ಗದೊಂಜಿ ಮಾಂತಾರೆ ಎಂಕ್ಲೆ ಮಾರ್ಗ ಒಂಜಿ ಆದಿತ್ತುನ ಅವು ಆತೆ ಬೋಡ
ಈ ಇಲ್ಲು ಬೂರ್ನ ಬಗ್ಗೆ?
ಇಲ್ಲಡು ಬೂರ್ ಬಗೆಟ್ ಇಲ್ಲೊಂಜಿ ಆವೋಡ ಆಗಿಂದು ಆತೆ ಏರ್ಲ ಇಜ್ಜೆರು ಇಂಚನೆ ಇಕ್ಲೆ ಮಂತ್ ಮಂತ್ ಕೊರೊಡು ಆತೆ.
ಮತ್ತೆ ಪಂಚಾಯತ್ದ ನಿಕಲ ದಾಲ ಒಂಜಿ ವ್ಯವಸ್ಥೆ ಉಂಡ ಮೆಕ್ಲೆ?
ವ್ಯವಸ್ಥೆ ಮನ್ಪೆ ಮಂತೇರು ಪಿಡಿ ಮಂತೇರು ತುಕ್ಕಂದು ಸದ್ಯೋಗಿತ ಮಂತ್ ಬುಡ್ಕಂದು ಬಂತೇರು ಬೊಕ್ಕ.
ಮತ್ತೆ ಮೆಕ್ಲೆ ಬೇತೆ ವ್ಯವಸ್ಥೆ?
ಇಜ್ಜಿ ಇಜ್ಜಿ ಓಲ್ ಇಜ್ಜಿ ಮೂಲೆ ಇನ್ನು ಎಂಕ ಇಜ್ಜಿನ ಎಂಕ್ಲೆ ಇಲ್ಲಡು ಉಲ್ಲೋಡು ಇಜ್ಜಿನ ಆಯನ ಮೆಗ್ಗೆನ ಇಲ್ಲ ಕುಲ್ಲೋಡು ರಡ್ಡೆ ಮೂಜೆ ಇಲ್ಲಿ ಇಪ್ಪು ನಿಂಕ್ಲ.
ಒಂಜಿಲ್ಲದ ವ್ಯವಸ್ಥೆ ಆವಡು.
ಆವೋಡು ಆವೋಡು ಇಲ್ಲೊಂಜಿ ಆವೋಡಣ್ಣ ಆವೋಡು ಆವೋಡು.
ಸರಿ.
ಹಾಂ ಸರಿ.
ಎಸ್, ಇದು ಬಡಕನಡ್ಕದಲ್ಲಿ ಸಂಭವಿಸಿರುವಂತಹ ಒಂದು ದುರಂತದ ಬಗ್ಗೆ ಇರುವಂತಹ ಮಾಹಿತಿ ನೀವು ನೋಡಬಹುದು. ಬಹುಶಃ ಕ್ಯಾಮರಾದಲ್ಲಿ ಇದು ಕೂಡ ಎಷ್ಟರ ಮಟ್ಟಿಗೆ ಸ್ಪಷ್ಟವಾಗಿ ಕಾಣಿಸುತ್ತೆ ಇದೆ ಅನ್ನುವಂಥದ್ದು ಗೊತ್ತಿಲ್ಲ. ಆದರೆ ಮನೆಯಲ್ಲಿ ಖಂಡಿತವಾಗ್ಲೂ ವಾಸ ಮಾಡೋದಕ್ಕೆ ಸಾಧ್ಯ ಇಲ್ಲದಂಥ ಪರಿಸ್ಥಿತಿ. ಮೇಲ್ಭಾಗದಿಂದ ಹೆಂಚು ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ. ಛಾವಣಿಯೇ ಕುಸಿದು ಬಿದ್ದಂಥ ಪರಿಣಾಮ ನೀರು ಒಳಗಡೆ ಬರ್ತಾ ಇದೆ. ಮನೆಯ ಒಂದು ಯಾವುದೂ ಬಿಡದ ಹಾಗೆ ಮಳೆ ನೀರು ಮನೆಯೊಳಗೆ ಸೇರಿಕೊಂಡಿದೆ ಅನ್ನುವಂಥದ್ದು. ಸೊ ಬಹಳಷ್ಟು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಇವರಿಗೊಂದು ಮನೆ ವ್ಯವಸ್ಥೆ ಆಗಬೇಕು ಅನ್ನುವಂಥದ್ದು, ಬೇರೆ ಯಾವುದೇ ವ್ಯವಸ್ಥೆಗಳಿಲ್ಲ. 5 ಸೆನ್ಸ್ ಜಾಗದಲ್ಲಿ ಇವರು ಒಂದು ಮನೆಯನ್ನು ಕಟ್ಟಿ ವಾಸ ಮಾಡ್ತಾ ಇದ್ರು. ಆದರೆ ಮುಂದಕ್ಕೆ ಏನು ಅನ್ನುವಂಥ ಒಂದು ಪ್ರಶ್ನೆ ಇವರನ್ನು ಕೂಡ ಕಾಡ್ತಾ ಇದೆ. ಸೊ ಪಂಚಾಯತ್ನವರೆಲ್ಲರೂ ಕೂಡ ಬಂದಿದ್ದಾರೆ, ನೋಡಿದ್ದಾರೆ. ಇಂದು ಮಧ್ಯಾಹ್ನದ ವೇಳೆಗೆ, ಅಂದರೆ ಜುಲೈ 31ರಂದು ಮಧ್ಯಾಹ್ನದ ವೇಳೆಗೆ ನಡೆದಿರುವಂತಹ ಘಟನೆ. ಸೊ ಇವರಿಗೆ ಒಂದಷ್ಟು ವ್ಯವಸ್ಥೆಗಳಾಗಬೇಕು ಅನ್ನುವಂಥದ್ದು ನಾವು ಕೂಡ ಖಂಡಿತವಾಗ್ಲೂ ಹೇಳಬಹುದಾದಂಥ ಒಂದು ವ್ಯವಸ್ಥೆ. ಅಂದರೆ ಇವರ ಈ ಸುಂದರಿಯವರ ಪತಿ ಚೋಮ ಅವರು ಅನಾರೋಗ್ಯ ಪೀಡಿತರಾಗಿದ್ದಾರೆ. ಅವರಿಗೆ ದುಡಿಯೋದಕ್ಕೆ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವರು ಬೀಡಿಯನ್ನು ಕಟ್ಟಿ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಮಗು ಕೂಡ ಇದೆ, 3ನೇ ತರಗತಿಯಲ್ಲಿ ಓದ್ತಾ ಇರುವಂತಹ ಮಗು ಕೂಡ ಇದೆ. ಸೊ ಕುಟುಂಬದ ನಿರ್ವಹಣೆ ಆಗಬೇಕು, ಮಗುವನ್ನು ಓದಿಸಬೇಕು ಇತ್ಯಾದಿ ಎಲ್ಲವೂ ಕೂಡ ಸಮಸ್ಯೆಗಳಿದೆ. ಸೊ ಸಂಬಂಧಪಟ್ಟವರು ಈ ಬಗ್ಗೆ ಗಮನ ಹರಿಸಿ ಇವರಿಗೊಂದು ವ್ಯವಸ್ಥೆಗಳಾಗಲಿ ಅನ್ನುವಂಥದ್ದು ಸುದ್ದಿ ಆಶಯ. ವಸಂತ್ ಪುಣಚ ಮತ್ತು ಅಶ್ವಥ್ ಶೆಟ್ಟಿ ಜೊತೆಗೆ ಗೌತಮ್ ಶೆಟ್ಟಿ, suddi news, Puttur.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.